ನಮ್ಮದು 50 ಟನ್ ಮಟ್ಟ ನಾವು ಒಂದು ಒಂದು ವರ್ಷಕ್ಕೆ ಸರ್.
50 ಟನ್ ಎಲ್ಲಾನು ಕಲ್ತು ಮೂರು ಸಿಸ್ಟಮ್ದಾಗ ಕಲ್ತು.
ಹಾಂ, ಮೂರು ಸಿಸ್ಟಮ್ 50 ಟನ್ ಮಟ್ಟ ನಾನು ತೆಗೆಯುವಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀನಿ.
ಹಾಂ,
ಮತ್ತು ನಮಗೆ ನಮ್ಮ ಹೊಲಕ್ಕನ ಒಂದು 10-15 ಟನ್ ಮಟ್ಟ ಬೇಕಾಗತ್ತೆ ಸರ್.
ಓಕೆ.
ಉಳಿದನ್ನು ನಾನು ಮಾರಾಟ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನಾವೀಗ DAP ತಂದೀವಿ ಅಂದ್ರೆ ಅದರೊಳಗೆ ಒಂದೇ ನ್ಯೂಟ್ರಿಯೆಂಟ್ಸ್ ಇರ್ತದೆ ಸರ್.
ಹ್ಮ್
ಅದು 26% 46% DAP ಇರ್ತೈತೆ ರೀ.
ಹ್ಮ್
ಮತ್ತು ಉಳಿದಿರ್ತಕ್ಕಂಥದ್ದು ಏನಂದ್ರೆ ಅದೆಲ್ಲ ಮಣ್ಣು ಇರ್ತದೆ ಸರ್.
ಹೌದು.
ಮಣ್ಣು ಇದನ್ನು ಮಾಡಿ ಅದಕ್ಕೆ ಕೆಮಿಕಲ್ ಕೋಟಿಂಗನ್ನು ಮಾಡಿರ್ತಾರೆ.
ಹ್ಮ್.
ಆದರೆ ಇದ್ರಾಗ 700 ರೂಪಾಯಿ ಕೊಟ್ಟು ಹೋದ್ರು 16 ನ್ಯೂಟ್ರಿಯೆಂಟ್ಸ್ಗಳು ಇರ್ತಾವೆ ಸರ್ ಇದ್ರಾಗ.
16. ನಮಸ್ಕಾರ. ಇವತ್ತು ನಾವು belagavi ಜಿಲ್ಲೆಯಲ್ಲಿದ್ದೀವಿ. belagavi ಜಿಲ್ಲೆಯ saundatti ತಾಲೂಕಿನ ಒಂದು ಮುನವಳ್ಳಿ ಹೋಬಳಿಯಲ್ಲಿ ಬರ್ತಕ್ಕಂಥ ಗೊಂದಿ ಗ್ರಾಮ. ಈ ಗೊಂದಿ ಗ್ರಾಮದಲ್ಲಿ ವಿಶೇಷವಾಗಿ ನಾವು ಯಾವ ಪುರಾತನ ಕಾಲದಲ್ಲಿ ಯಾವ ರೀತಿಯಾದಂಥ ಕೃಷಿಯನ್ನು ಮಾಡ್ತಾ ಇದ್ವಿ, ಯಾವ ರೀತಿಯಾದಂಥ ಬೆಳೆಯನ್ನು ಬೆಳೀತಾ ಇದ್ದೀವಿ, ಯಾವ ಕೆಮಿಕಲ್ ಫ್ರೀ ಆದಂಥ ಬೆಳೆ ಬೆಳೀತಾ ಇದ್ದೀವಿ ಅಂಥದ್ದನ್ನ ಪುನರ್ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇಲ್ಲೊಂದು ಎರೆಹುಳು ಗೊಬ್ಬರ ಘಟಕವನ್ನು ಮಾಡಿದ್ದಾರೆ. ಆ ಘಟಕದ ಮಾಲೀಕರು ಸರ್ ನಮಸ್ಕಾರ ತಮಗೆ.
ನಮಸ್ಕಾರ ಸರ್.
ತಮಗೆ ತುಂಬಾ ಧನ್ಯವಾದ ಸರ್. ಯಾಕಂದ್ರೆ ತಮ್ಮ ಬೋರ್ಡ್ ನೋಡಿದ್ವು ನಾವು, ಆ ಬೋರ್ಡಲ್ಲಿ ಬಹಳ ವಿಶೇಷವಾಗಿ ತಾವು ಬರ್ದಿದ್ರಿ, ಗತ ಕಾಲಕ್ಕೆ ನಾವು ಮತ್ತೆ ವಾಪಸ್ ಹೋಗ್ಬೇಕು ಅಂತೇಳಿ, ಸನಾತನ ಕೃಷಿ ಪದ್ಧತಿಗೆ ಮತ್ತೆ ನಾವು ರಿಟರ್ನ್ ಹೋಗ್ಬೇಕು ಅಂತಕ್ಕಂಥ ಉದ್ದೇಶ ಬಹಳ ಒಳ್ಳೆ ಉದ್ದೇಶ ಸರ್, ಪರವಾಗಿಲ್ಲ.
ಸನಾತನ ಕೃಷಿ ಪದ್ಧತಿ ಕಡೆ. ಹೌದೌದೌದು.
ತಮ್ಮ ಹೆಸರು ಸರ್?
ನನ್ನ ಹೆಸರು ಜಗದೀಶ್ ಹಿರೇಮಠ ಅಂತ ಹೇಳಿ ಸರ್.
ಹ್ಮ್
belagavi ಜಿಲ್ಲೆ saundatti taluk Munavalli ಹೋಬಳಿ ಗೊಂದಿ ಗ್ರಾಮ ಅಂಥೇಳಿ ನಮ್ಮದೊಂದು ಪುಟ್ಟದಾಗಿರ್ತಕ್ಕಂಥ ಗ್ರಾಮ. ನಾವು ಮೂಲತಃ ಮುನವಳ್ಳಿಯವರು. ಆದ್ರೆ ಇಲ್ಲಿ ನಮ್ಗೆ ಹೊಲಗಳು ಇಲ್ಲೇ ಇರೋದ್ರಿಂದ ನಾವು ಹೊಲದೊಳಗೆ ಮನೆ ಹಾಕ್ಸ್ಕೊಂಡು ಇಲ್ಲೇ ಒಂದು ಗ್ರಾಮವಾಗಿ ಇದಕ್ಕೆ ನಾಮಕರಣ ಗೊಂದಿ ಅಂತ ಹೇಳಿ ಒಂದು ಹೆಸರನ್ನು ಮಾಡಿದ್ದಾರೆ.
ಹ್ಮ್
ಇಲ್ಲಿ ನಮ್ಮದು ಫ್ಯಾಕ್ಟ್ರಿ ಬಾಜು ರೇಣುಕಾಶ್ವರ ಫ್ಯಾಕ್ಟ್ರಿ ಆಗಿರೋದ್ರಿಂದ ನಮ್ಮ ಬೆಳೆಗಳಿಗೆ ಆತು.
ಈ ಎಷ್ಟು ವರ್ಷದಿಂದ ಇದು ನೀವು ಸ್ಟಾರ್ಟ್ ಮಾಡಿದ್ ಸರ್ ಈಗ?
ನಾವೀಗ 2.5 ವರ್ಷ ಆತು ಸರ್. ಅಂದ್ರೆ ಸರ್, ನಮ್ಮ ಪೂರ್ವಕರೆಲ್ಲ ನಮ್ಮ ತಂದೆಯವರು ಯಾವ ರೀತಿ ಕೃಷಿ ಮಾಡ್ತಾ ಇದ್ರು ಅಂತಂದ್ರೆ ಹೊಲದೊಳಗೆ ಬರ್ತಕ್ಕಂಥ ವೇಸ್ಟೇಜನ್ನು ಉಪಯೋಗಿಸಿ ಅವರು ಗೊಬ್ಬರವನ್ನು ರೆಡಿ ಮಾಡ್ಕೋತಿದ್ರು.
ಹ್ಮ್
ನಾವು 7ನೇ 8ನೇ ಸ್ಕೂಲ್ ಒಳಗೆ ಹೋಗುವಂಥ ಟೈಮ್ದೊಳಗೆ ನಾವು ನಮ್ಮ ತಂದೆಯವರು ಬಾಳೆಯನ್ನು ಬೆಳೆಸಿದ್ರು.
ಹ್ಮ್
ಅದು ಯಾವ ಟೈಪ್ ಬೆಳೆಸಿದ್ರು ಅಂತಂದ್ರೆ ಯಾವುದೇ ಕೆಮಿಕಲ್ ಉಪಯೋಗಿಸದೆ ಕೊಟ್ಟಿಗೆ ಗೊಬ್ಬರ, ಎರೆಹುಳು ಗೊಬ್ಬರ ಮತ್ತು ಮೀನು ಗೊಬ್ಬರ ಇವುಗಳನ್ನು ಬಳಸಿ 2 ವರ್ಷ 3 ವರ್ಷ ಬಾಳೆಯನ್ನು ಬೆಳೆಯುವಂಥ ಟೈಮ್ದೊಳಗೆ 15 ವರ್ಷ ನಮ್ಮ ಹೊಲದೊಳಗೆ ಒಂದು ಉತ್ತಮವಾದ ಬೆಳೆಯನ್ನು ನಾವು ಬೆಳೆದಿದ್ವಿ.
ಕೆಮಿಕಲ್ ಇಲ್ಲ. ಹ್ಮ್
ಅವಾಗನೇ ಜವಾರಿ ಜವಾರಿ ಸರ್, ಕೆಮಿಕಲ್ ಅಲ್ಲ, ಧಾರವಾಡ ಜವಾರಿ ತಿಂದು ನಮ್ಮ ತಂದೆಯವರು ಕೊಟ್ಟು ನಮಗೆ ನಮ್ಮ ತಂದೆಯವರ ಆಶೀರ್ವಾದದಿಂದನೇ ನಾವೆಲ್ಲ ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಕಾರಣ ಆಯಿತು.
ಅಂದ್ರೆ ನೀವೆಲ್ಲ ಜವಾರಿ ತಿಂದವ್ರು ಇದ್ದೀರಿ ನೀವು. ನೀವು ಕೆಮಿಕಲ್ ಮಂದಿ ಎಲ್ಲ, ನೀವು ಹುಟ್ಟುತ್ತಲೇ ಜವಾರಿ ತಿಂದು ಹೊಡೆದವ್ರು. ಇದು ನಿಮ್ ತಂದೆಯವ್ರ ಪುಣ್ಯ. ಓಕೆ. ಹ್ಮ್
ಮತ್ತು ಧಾರವಾಡ ವಿಶ್ವವಿದ್ಯಾಲಯದವರು ನಮ್ಮ ಬಾಳೆಗೆ ವೀಕ್ಷಣೆಗೆ ಕುಲಪತಿಯವರ ಹಿಡಿಯನ್ನು ಮೊದಲು ಮಾಡಿಕೊಂಡು ಎಲ್ಲರೂ ನಮ್ಮ ಕ್ಷೇತ್ರಕ್ಕೆ ಬಂದು ವೀಕ್ಷಣೆಯನ್ನು ಮಾಡಿ ನಮ್ಮ ತಂದೆಯವರಿಗೆ ನಮ್ಮ ತೋಟದಲ್ಲೇ ಸನ್ಮಾನ ಮಾಡಿದಂಥ ಒಂದು ಪ್ರಸಂಗ ನಾವು 7ನೇ ಕ್ಲಾಸ್ ಒಳಗೆ ಹೋಗೋ ಮುಂದೆ ನಾನು ನೋಡ್ತಾ ಇದ್ದೆ.
ಹ್ಮ್ ಹ್ಮ್. ಅವರೇ ಇಲ್ಲಿ ಬಂದಿದ್ರು?
ಅವರೇ ಇಲ್ಲಿ ಬಂದಿದ್ದರು.
ಇದೇ ತೋಟ ನಿಮ್ದು?
ನಮ್ಮದಲ್ಲಿ ಇಲ್ಲಿ ನಮ್ಮದು ಟೋಟಲ್ ಒಟ್ಟು 10 ಎಕರೆ ಜಮೀನು ಐತೆ ಸರ್.
ಎಷ್ಟು ಎಕರೆ ಅದ ರೀ? ಇದು ಎಷ್ಟದ?
ಇದು ಒಂದು 3 ಗುಂಟೆದೊಳಗೆ ನಾವು ಇದನ್ನು ಮಾಡಿದ್ದೀವಿ.
ಇದನ್ನ ಈ ಕಡೆ ನೀವು ಎರೆಹುಳ ಗೊಬ್ಬರ ಸಲುವಾಗಿ ಇದು ಸಪ್ರೇಟ್ ಆಗಿ ಇಟ್ಕೊಂಡ್ರಿ.
ಹಾಂ, 3-4 ಗುಂಟೆದೊಳಗೆ, ಅಂದ್ರೆ ರೋಡಿಗೆ ಹತ್ತಿರವಾದ
ಓಕೆ. ಸನಾತನ ಪದ್ಧತಿ ಮತ್ತು ರಿಟರ್ನ್ ತರಬೇಕು ಅಂತಕ್ಕಂಥದ್ದು ಸಾಧ್ಯನ ಇದು?
ಸಾಧನೆ ಸರ್. ಯಾಕಂದ್ರೆ ನಮ್ಮ ಆರೋಗ್ಯದ ದೃಷ್ಟಿಯನ್ನು ನೋಡಿಕೊಂಡ್ರೆ ಈಗ ನಾವು ಮಾಡ್ತಿರ್ತಕ್ಕಂಥ ಕೃಷಿ ಪದ್ಧತಿ ಭಾಳ ಡೇಂಜರ್ಸ್ ಆಗಿ ಹೋಗ್ತಾ ಇದೆ. ಯಾಕಂತಂದ್ರೆ ಸಾಕಷ್ಟು ಕೆಮಿಕಲ್ ಪದಾರ್ಥಗಳನ್ನ ಉಪಯೋಗಿಸಿ, ಕೆಮಿಕಲ್ ಗೊಬ್ಬರಗಳು ಮತ್ತು ನಾವು ಬಳಸಕತ್ತಂಥ ಕಳೆನಾಶಕ ಇರ್ಬೋದು, ಕ್ರಿಮಿನಾಶಕದಿಂದ ಏನಾಗ್ತಾ ಇದೆ, 40 ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಗುವಂಥ ಪರಿಸ್ಥಿತಿ ಪ್ರತಿಯೊಬ್ಬರಲ್ಲಿ ಕಾಣಿಸ್ತಾ ಇದೆ.
ಹ್ಮ್. ಹ್ಮ್. ಹೌದು ಹೌದು.
ಮತ್ತು ಗಂಭೀರವಾದ ಕಾಯಿಲೆ ಕ್ಯಾನ್ಸರ್ಗಳು ಮತ್ತು ಸಾಕಷ್ಟು ಮಾರಕ ಕಾಯಿಲೆಗಳಿಗೆ ನಾವೇ ಸಪ್ಲೈ ಮಾಡ್ತೀವಿ.
ಹ್ಮ್. ಸುತ್ತಮುತ್ತ ಜನರಿಗೆಲ್ಲ ನೀವೇ ಸಪ್ಲೈ ಕೊಡೋದು?
ನಾನು ಬೇರೆ ಯಾರೂ ಇಲ್ಲ ಸರ್.
ಬೇರೆ ಯಾರು ಇಲ್ಲಿ ಕಡೆ? ನೀವು ಒಬ್ಬರೇ?
ನಾನು ಬಿಜಾಪುರ ಕಳಿಸಿದ್ದೇನೆ ಸರ್, ಶಿವಮೊಗ್ಗ ಕಳಿಸಿದ್ದೇನೆ, ಮತ್ತು ಬೆಳಗಾವಿ ಸರ, ನಮ್ಮ ಬೈಲಹೊಂಗಲ, ನಮ್ಮ ಸವದತ್ತಿ ತಾಲೂಕು ಸುತ್ತಮುತ್ತ ಎಲ್ಲ ರೈತರಿಗೆ ನಾ ಈ ಕಂಟಿನ್ಯೂ.
ಯಪ್ಪ.
ಮತ್ತು ಇಲ್ಲಿ ಬಾಗಲಕೋಟೆ ಜಿಲ್ಲಾ ಸರ, ನಮ್ಮ ಬಾಗಲಕೋಟೆ ವಿಶ್ವವಿದ್ಯಾಲಯ ಇರ್ಬೋದು, ಧಾರವಾಡ ವಿಶ್ವವಿದ್ಯಾಲಯ ಇರ್ಬೋದು, ಮತ್ತು KLE KVK ಮತ್ತಿಕೊಪ್ಪದ ಒಂದು ಸವದತ್ತಿ ಕೃಷಿ ಇಲಾಖೆ, ಇವರೆಲ್ಲ ಸಹಕಾರದಿಂದ, ಇವರೆಲ್ಲ ಮತ್ತು ನಮಗೆ ಮಾರ್ಗದರ್ಶನದಿಂದ ನಾವು ಈ ಮಟ್ಟಿಗೆ ಗೊಬ್ಬರವನ್ನು ತಯಾರು ಮಾಡಿ, ನಾವು ಎರೆಹುಳು ಗೊಬ್ಬರದೊಳಗೆ ಬೇವಿನ ಸೊಪ್ಪು ಮತ್ತು ಹುಲಗಲಿ ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳನ್ನು ಬಳಸೋದ್ರಿಂದ ಏನಾಗ್ತಾ ಇದೆ, ಮತ್ತಷ್ಟು ಉತ್ತಮ ಗುಣಮಟ್ಟದ ಗೊಬ್ಬರವನ್ನು ನಾವು ತಯಾರು ಮಾಡ್ತಾ ಇದ್ದೀವಿ.
ಓಕೆ. ಹ್ಮ್. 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 ನೋಡೋಣ ಸರ್ ನಿಮ್ಮದು. ಓಕೆ. ಓಕೆ, ಇಲ್ಲಿ ನೀವು ಏನು ಸ್ಟಾಕ್ ಮಾಡಿದ್ರಲ್ಲ ಸರ್, ಇದೇನಿದು ಅಂದ್ರೆ ಸಗಣಿನಾ?
ಇದು ಸಗಣಿ ಗೊಬ್ಬರವನ್ನು ನಾವು ಡೈರೆಕ್ಟಾಗಿ ಹಾಕಲಿಕ್ಕೆ ಬರುವುದಿಲ್ಲ.
ಹಾಂ. ಓಕೆ.
ನಾವು ಉತ್ತಮವಾಗಿರ್ತಕ್ಕಂಥ ಗೊಬ್ಬರ ರೆಡಿ ಮಾಡ್ಕೋಬೇಕಾದ್ರೆ ಅದಕ್ಕೆ ಮುಖ್ಯವಾಗಿ ಸಗಣಿ ಗೊಬ್ಬರ ಒಂದು ತಿಂಗಳು 2 ತಿಂಗಳು ಅದು ಸ್ವಲ್ಪ ಹಳೇದಾಗಬೇಕು.
ಹ್ಮ್. ಹ್ಮ್. ಇದ್ರಾಗ ಏನೇನದ ಸರ್ ಮಿಕ್ಸ್?
ಹಳೇದಾದರೆ ಈ ಸಗಣಿ ಇದೆ ಮತ್ತು ಕಬ್ಬಿನ ಸಿಪ್ಪಿ, ಇವುಗಳನ್ನು ಎರಡೂ ಮಿಕ್ಸ್ ಮಾಡಿ.
ಬರೀ ಸಗಣಿ ಒಂದೇನಾ? ಹಾಂ. ಅಂದ್ರೆ ನಿಮಗೆ ಕಬ್ಬ ಭಾಳ ಜಲ್ದಿ ಸಿಗ್ತದೆ ಇಲ್ಲಿ.
ನಮ್ಮ ಈ ಏರಿಯಾದ ಈ ಭಾಗದೊಳಗೆ ನಾವು ಜಾಸ್ತಿ ಬೆಳೀತಕ್ಕಂಥದ್ದು ಕಬ್ಬಿನ ರೇಣುಕಾ.
ಈ ರೇಣುಕಾ ಶುಗರ್ಸ್ ಇಂದ ನಿಮ್ಗೆ.
ಇಲ್ಲೇ ನಮ್ಮ ಸುತ್ತಮುತ್ತಲೇ ಲೋಕಲ್ ರೇಣುಕಾ ಶುಗರ್ ಫ್ಯಾಕ್ಟ್ರಿ ಆಗಿರೋದ್ರಿಂದ ನಾವು ಕಬ್ಬು ಬೆಳೆಯಲಿಕ್ಕೆ ನಮ್ಮದು ಯೋಗ್ಯವಾದ ಭೂಮಿ.
ಹ್ಮ್.
ನಾವೆಲ್ಲ ಎಕರೆಗೆ 110 ಟನ್, 115 ಟನ್ ಈ ಮಟ್ಟಿಗೆ ನಾವು ಬೆಳೆಸಿದ್ದೇವೆ.
ಅಬ್ಬಬ್ಬ, ಹಾಂ. ಹ್ಮ್.
ಅದರಿಂದ ನಿನ್ನೆ ನಮ್ಮದು ಧಾರವಾಡ ಬೈಲಂಗಲ್ದೊಳಗೆ ಕೃಷಿ ಮೇಳದೊಳಗೆ ನಮ್ಮದೇ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ಇಟ್ಟಿದ್ರು.
ಹ್ಮ್.
ನಾವು ಏನೋ ನಮ್ಮ ಕೈಲಿ ಆದಷ್ಟು
ನಿಮಗೆ ತಿಳಿದಷ್ಟು ಮತ್ತೆ ಹೇಳ್ತಾರೆ.
ಪ್ರತಿಯೊಬ್ಬ ರೈತರಿಗೂ ಒಂದು ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಮೂಲ ಗೊಬ್ಬರವಾಗಿ ನಾವು ಸಗಣಿಯನ್ನು ಬಳಸ್ತೇವೆ.
ಈಗ ಇದು ಹಾಕಿದ್ರಲ್ಲ ಸರ್ ಇಲ್ಲಿ ಕೆಳಗಡೆ, ಇದು ಸಗಣಿ ಗೊಬ್ಬರ ಅಂದ್ರ ಇಲ್ಲೇನ್ ಗುಡ್ಡೆ ಹಾಕಿರಲ್ಲ, ಈ ಗುಡ್ಡೆ ಹಾಕಿದ್ದು ಫಸ್ಟ್ ಇಲ್ಲಿ ನೀವು ಸ್ಪ್ರೆಡ್ ಮಾಡ್ತೀರಿ.
ಹಾ, ಇದೆಲ್ಲ ಸಗಣಿ ಗೊಬ್ಬರ ಸರ್ ಇದು. ಹಾ, ಇದೆಲ್ಲ ಸಗಣಿ. ನಾವು ಮೊದಲು ಏನು ಮಾಡ್ತೀವಿ, ಒಂದು ತಿಂಗಳು ಗೊಬ್ಬರವನ್ನು ಸ್ಟಾಕ್ ಮಾಡ್ಕೋತೇವಿ.
ಹ್ಮ್
ನಂತರ ಅದನ್ನ ಬರಬರ್ತಾ ಗೊಬ್ಬರ ಒಂದು ತಿಂಗಳು 1.5 ತಿಂಗಳು ಹಳೇದಾತಂದ್ರೆ ನಾವು ಪ್ಲ್ಯಾಂಟ್ ಓಪನ್ ಸಿಸ್ಟಮ್ ಮಾಡಿದೇವಿ ಮತ್ತು ಪ್ಲ್ಯಾಂಟ್ ಸಿಸ್ಟಮ್, ಎರಡು ಸಿಸ್ಟಮ್ದೊಳಗೆ ನಾವು ಇದನ್ನು ಮಾಡ್ತಾ ಇದ್ದೀವಿ.
ಹ್ಮ್
ನಾವು ಈ ಗೊಬ್ಬರ ತಯಾರು ಮಾಡುವಂಥ ಒಂದು ಮಾಹಿತಿಯನ್ನು ನಾವು ಫಸ್ಟ್ ನಾವು ಸುತ್ತೂರು KVK ಒಳಗೆ ಮೈಸೂರು ಒಂದು ಪ್ರವಾಸ ಸ್ಥಳ ಹೋದಾಗ ಒಳಗೆ ನಮ್ಮ ಸವದತ್ತಿ ತಾಲೂಕು ಕೃಷಿ ಇಲಾಖೆ ಅಧಿಕಾರಿಗಳಾದ ಬಸವರಾಜ್ ಬಿರುಕಲ್ ಸರ್ ಇರ್ಬೋದು, ನಮ್ಮ ಶಿವಪ್ರಕಾಶ್ ಪಾಟೀಲ್ ಸರ್, ಇವರೆಲ್ಲ ಒಂದು ಸಹಕಾರದಿಂದ ನಾವು ನಮಗೆ ತರಬೇತಿ ಅಂತೇಳಿ ನಮ್ಮ ಮೈಸೂರು ಸುತ್ತೂರು KVK ಒಳಗೆ ಹೋಗಿದ್ವಿ.
ಹ್ಮ್ ಓಕೆ.
ಅಲ್ಲಿ ನಾವು ತರಬೇತಿಯನ್ನು ಪಡೆದುಕೊಂಡು ಮತ್ತೆ ಹೆಚ್ಚಿನ ತರಬೇತಿಗಾಗಿ ನಾವು ಧಾರವಾಡ ವಿಶ್ವವಿದ್ಯಾಲಯ, ಧಾರವಾಡ KVK ಅಲ್ಲಿ ವಿಜ್ಞಾನಿಗಳಾದ ಕೀಟ ಮತ್ತು ರೋಗ ತಜ್ಞರಾಗಿರ್ತಕ್ಕಂಥ ಶ್ರೀಮತಿ ಕಲಾವತಿ ಕಂಬಳಿ ಅವರನ್ನು ಸಂಪರ್ಕ ಮಾಡಿದ್ವಿ.
ಹ್ಮ್
ಅವರು ನೀವು ಪ್ಲಾಂಟ್ ಸಿಸ್ಟಮ್ ಖರ್ಚು ಮಾಡೋಕ್ಕಿಂತ ಓಪನ್ ಸಿಸ್ಟಮ್ ಮಾಡಿರಿ, ಯಾಕಂದ್ರೆ ಈಗ ಸುಧಾರಿತವಾಗಿ ಕಡಿಮೆ ಖರ್ಚಿನೊಳಗೆ ಹೆಚ್ಚಿನ ಒಂದು ಗೊಬ್ಬರವನ್ನು ತೆಗೆಯುವಂಥ ನಾವು ಸಿಸ್ಟಮನ್ನು ನಿಮಗೆ ಹೇಳಿಕೊಡ್ತೀವಿ.
ಈ ಓಪನ್ ಸಿಸ್ಟಮ್ ಅಂದ್ರೆ ಈ ಕಡೆ ಇದರ ತಂಪು ಭಾಗ ಜಾಸ್ತಿ ಅಲ್ಲ ನಿಮ್ ಕಡೆ ಎಲ್ಲ ತಂಪು ಇರೋದು.
ಹಾಂ, ತಂಪು ಭಾಗ ಸರ್, ತಂಪು ಜಾಗ,
ಈ ಅದೇ ನಮ್ಮ ಗುಲ್ಬರ್ಗಾ ಸೈಡ್ ಬಿಸಿಲ್ನಾಡಗಂತೂ ತಂಪು ಇರಂಗಿಲ್ಲ, ಹುಳ ಓಡೋಗ್ಬಿಡ್ತಾವ ಓಪನ್ ಸಿಸ್ಟಮ್ ಮಾಡಿದ್ರೆ.
ತಂಪಿರಂಗಿಲ್ಲ. ಬರೋಬರ್ ಸರ್, ಬರೋಬರ್ ಸರ್.
ಹಾ.
ನಾವೇನು ಮಾಡಿದ್ದೀವಿ, ಓಪನ್ ಸಿಸ್ಟಮ್ ಅಂತಂದ್ರೆ ತಳಗ ಒಂದು ಲೇಯರ್ ಬೆಡ್ ಹಾಕೊಂಡಿದ್ದೀವಿ.
ಹ್ಮ್ ಬೆಡ್ ಅಂದ್ರೆ ಯಾವ ರೀತಿ ಬೆಡ್ ಸರ್ ಇದು?
ಬೆಡ್ ಹಾಕೊಂಡು ಇದು concrete bed bed ಹಾಕೊಂಡಿದ್ದೀವಿ.
Concrete bed, right. ಹಾ. ಹ್ಮ್
ಹಾಕೊಂಡು ಅದರ ಮೇಲೆ ನಾವು ಈಗೇನು ಒಂದು ತಿಂಗಳು 1.5 ತಿಂಗಳು ಸ್ಟಾಕ್ ಮಾಡಿರ್ತಕ್ಕಂಥ ಗೊಬ್ಬರವನ್ನು ಲೇಯರ್ ಆಗಿ ಒಂದು 2.5-3 ಫೂಟು ಅಗಲ, 2-2.5 ಫೂಟ್ ಹೈಟ್, ಆ ಇದರ ಒಂದು ಲೇಯರ್ದೊಳಗೆ ನಾವು ಅದನ್ನು ಗೊಬ್ಬರವನ್ನು ಹಾಕ್ಕೊಂಡು ಅದಕ್ಕೆ ನಾವು ಎರೆಹುಳು ಗೊಬ್ಬರವನ್ನು ಬಿಡ್ತೇವೆ.
ಹ್ಮ್ ಫಸ್ಟ್ ಓಕೆ. ಹ್ಮ್ ಹ್ಮ್ ಓಕೆ.
ಬಿಟ್ಟು ಅದು 2-2.5 ತಿಂಗಳು ನಾವು ಬಿಟ್ಟಿಂದ ಅತ್ಯಂತ ನಮಗೆ ಉತ್ಕೃಷ್ಟವಾದ ಎರೆಹುಳು ಗೊಬ್ಬರ ರೆಡಿ ಆಗ್ತಾ ಇದೆ.
ಹ್ಮ್ ಓಕೆ.
ಅದಕ್ಕೆ ನಾವು ಏನೇನು ಮಾಡ್ತಾ ಇದ್ದೀವಿ, ಬೇವಿನ ಸೊಪ್ಪು ಮತ್ತು ಗುಣಮಟ್ಟದ ಗೊಬ್ಬರ ತಯಾರಬೇಕಾದ್ರೆ ಬೇವಿನ ಸೊಪ್ಪು ಬೇಕು, ಮತ್ತು ಹುಲುಗಲಿಯನ್ನು ಆ್ಯಡ್ ಮಾಡ್ತಾ ಇದ್ದೇವೆ, ಹುಲಗಲಿ ಬೀಜನ ಆ್ಯಡ್ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್
ನೆಕ್ಸ್ಟ್ ನಾವೇನು ಮಾಡ್ತಾ ಇದ್ದೇವೆ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳಾದ ಬಯೋ NPK ಇರ್ಬೋದು, ಹ್ಯೂಮಿಕ್ ಆಮ್ಲ, ಮತ್ತು ಬೆಳೆಗಳಿಗೆ ಕಬ್ಬಿನ ಬೆಳೆ ಇರ್ಬೋದು, ಯಾವುದೇ ಬೆಳೆಗಳಿಗೆ ಬೇರು ಒಂದು ಹಾನಿಯನ್ನು ಮಾಡ್ತಿರತಕ್ಕಂಥ ಗೊನ್ನೆ ಹುಳನ ಹತೋಟಿಗಾಗಿ ಮೆಟ್ರಾಜಿಯಮನ್ನು ಬಳಸ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಮತ್ತು ಸೊಡೋಮೊನೋಸ, ಟ್ರೈಕೋಡರ್ಮ, ಕೆಮಿಕಲ್ ಸರ್ ಇವೆಲ್ಲ ಸಾವಯವ ಆರ್ಗ್ಯಾನಿಕ್.
ಇವೆಲ್ಲ ಕೆಮಿಕಲ್ ಅಲ್ಲ? ಹಾ, ಅಲ್ಲ. ಹಾ, ಈಗ ನೀವು ಹೇಳಿವೆಲ್ಲ ಆರ್ಗಾನಿಕ್.
ನಾವೆಲ್ಲ ಹೇಳಿದ್ದು ಆರ್ಗ್ಯಾನಿಕ್ ಸರ್.
ಓಕೆ.
ಆರ್ಗ್ಯಾನಿಕನ್ನು ನಾವು ಧಾರವಾಡ ವಿಶ್ವವಿದ್ಯಾಲಯ ಮತ್ತು ಬಾಗಲಕೋಟೆ ವಿಶ್ವವಿದ್ಯಾಲಯದಿಂದ ತರಿಸುತ್ತೇವೆ.
ಹ್ಮ್
ತರಿಸ್ಕೊಂಡು ಇವಕ್ಕೆಲ್ಲ ನಮ್ಮ ಈ ಒಂದೊಂದು ಸಾವಿರ ಲೀಟ್ರದ್ದು ಟ್ಯಾಂಕ್ದೊಳಗೆ ಹಾಕ್ತೇವೆ.
ಈ ಟ್ಯಾಂಕರ್ದಾಗ ಹಾಕ್ತೀರಿ ನಾನು. ಓಕೆ. ಸೊ ಎಷ್ಟು ಪ್ರಮಾಣದಾಗ ಹಾಕ್ತೀರಿ ಅಂತಕ್ಕಂಥದ್ದು ಅದ್ರಾಗ ಹಾಕಿ ಇಟ್ಬಿಡ್ತೀರಿ ನೀವು?
ಹಾಂ, ಅದ್ರೊಳಗೆ ಹಾಕ್ತೇವೆ.
ಓಕೆ, ಅದನ್ನ ಯಾವ ರೀತಿ ನೀವು ಕೊಡ್ತೀರಿ ಸರ್ ಈಗ?
ನಾವು ಇದರೊಳಗೆ 500 ಲೀಟ್ರಿಗೆ 5 ಲೀಟರ್ದ ಹಾಗೆ ನಾವು ಬಯೋ NPKಯನ್ನು ಮಿಶ್ರಣ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಮಿಶ್ರಣ ಮಾಡಿ ಇದಕ್ಕೆ ನಮಗೆ ಸ್ಪ್ರೇ ಮಷಿನ್ ಇದಾವೆ.
ಹ್ಮ್
ಆ ಸ್ಪ್ರೇ ಮಷಿನ್ ಮುಖಾಂತರ ನಾವು ಗೊಬ್ಬರಗಳಿಗೆ
ಫಸ್ಟ್ ಲೇಯರ್ ಗೊಬ್ಬರ ಕುಡಿತೀರಿ ನೀವು?
ಏನಪ್ಪಾ ಅಂತಂದ್ರೆ ಓಪನ್ ಸಿಸ್ಟಮ್ ಒಳಗೆ ನಾವು ಏನು ಮಾಡ್ತಾ ಇದ್ದೀವಿ, ಗೊಬ್ಬರವನ್ನ ಹಾಕೊಂಡು ಗೊಬ್ಬರ ರೆಡಿ ಐತೆ ಅಂತಂದ್ರೆ ಅದಕ್ಕೆ 2-2.5 ತಿಂಗಳು ಸ್ವಲ್ಪ ಪ್ರಮಾಣದೊಳಗೆ ನಾವು ನೀರನ್ನು ಸ್ಪ್ರೇ ಮಾಡ್ತೇವೆ.
ಹ್ಮ್ ಹ್ಮ್
ಇಲ್ಲಿಂದ ಗೊಬ್ಬರ ರೆಡಿ ಆಯ್ತು ಅಂತಂದ್ರೆ ನಾವು ಏನು ಮಾಡ್ತಾ ಇದ್ದೇವೆ, ಇಲ್ಲಿ ನಾವು ಒಂದು ಜಡಿ 2.5 ತಿಂಗಳಿಗೆ ಈ ಟೈಪ್ ಚಾಪುಡಿ ಟೈಪ್ ಆಗ್ತದೆ ಸರ್.
ಹ್ಮ್ ಇದು ರೆಡಿ ಆಯ್ತು ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು? ಓಕೆ, ಈ ಇದ್ರೊಳಗೆ ಎರೆಹುಳು ಅವರಿ ಈಗ?
ಹಾಂ, ಇದ್ರೊಳಗೆ ಸಾಕಷ್ಟು ಎರೆಹುಳು ಅದಾವ ಸರ್.
ಹಾ
ಇದ್ರೊಳಗೆ ಎರೆಹುಳು ಅತ್ಯಂತ ಉತ್ಕೃಷ್ಟವಾದ ಸಾವಯವ ಗೊಬ್ಬರವನ್ನು ನಾವು ರೆಡಿ ಮಾಡಿದ್ದೇವೆ.
ಹಾ ಓಕೆ, ಸೊ ಇಲ್ಲಿನೂ ಬಿಟ್ರಿ ಎರೆಹುಳ?
ಹಾಂ, ಇಲ್ಲೆಲ್ಲ ಫುಲ್ ಐತೆ ಸರ್.
ಹಾ, ಆಮೇಲೆ ಅಲ್ಲಿನೂ ಅದ?
ಎಷ್ಟು ಅಲ್ಲೇನೂ ಅದ ಸರ್, ಆಚೆ ಕಡೆನೂ ಅದ ಸರ್.
ಓಕೆ, ಈ ನಿಮ್ ಪ್ಲಾಂಟ್ ಇಲ್ಲಿ ಒಂದಿಷ್ಟು ಅಂದ್ರೆ ಈಗ ಕ್ಲೋಸ್ ಪ್ಲಾಂಟ್ ಮಾಡಿಸ್ಕೊಂಡ್ರಿ ಇಲ್ಲಿ ಎರೆಹುಳ ಗೊಬ್ಬರದ್ದು.
ಹಾಂ ಸರ್.
ಹಾ, ಈಗ ನಾವು ನೋಡಿದ್ದು ಇದು ಬಹುಶಃ ಇದು ಬಹಳ ದೊಡ್ಡದು. ಇದು ಈಗ ನೀವೇನು ಓಪನ್ ಆಗಿ ಹಾಕಿದ್ರಲ್ಲ ಇಷ್ಟು, ಇದು ಬಹಳ ದೊಡ್ಡದು.
ಹಾಂ ಹಾಂ, ಓಪನ್ ಸಿಸ್ಟಮ್ ಸರ್, ದೊಡ್ಡದೈತೆ ಸರ್.
ಆಮೇಲೆ ಇಲ್ಲಿ ಇನ್ನೊಂದು ಮಾಡಿರಲ್ಲ?
ಹಾಂ, ಇದು ಸಣ್ಣ ಸಿಸ್ಟಮ್ ಒಳಗೆ ಇದನ್ನು ಮಾಡಿದ್ದೇವೆ ಸರ್.
ಓಕೆ,
ಇದನ್ನು ನಾವು ಬರೀ ತಾಡ್ಪತ್ರೆ ಹಾಸಿ ಮಾಡಿದ್ದೇವೆ ಸರ್. ಇದು ಇದ್ರೊಳಗೆ ಬರೀ ತಾಡ್ಪತ್ರೆ ಅಷ್ಟು ಹಾಸಿ ಮಾಡಿದ್ದೇವೆ ಸರ್.
ಹಾ, ಬರೀ ತಾಡ್ಪತ್ರಿ. ಹ್ಮ್
ಈಗಾಗಲೇ ಈಗ ರೆಡಿ ಆಗಿದ್ದೆ ರೀ. ಇದು ಎರೆಹುಳು ಗೊಬ್ಬರ ರೆಡಿ ಇದೆ.
ಹ್ಮ್ ಈಗ ಅಂದ್ರೆ ನಿಮ್ಮ ಹತ್ರ ಈಗ ಒಂದ್ ಲೆಕ್ಕಕ್ಕೆ ನೋಡಿದ್ರೆ ಅಂದ್ರೆ ಮೂರ್ ಘಟಕ, ಮೂರ್ ಟೈಪ್ ಘಟಕ ಇದ್ದಂಗೆ ಸರ್.
ಇದನ್ನು ನಾವು ಏನು ಮಾಡ್ತಾ ಇದ್ದೀವಿ,
ಇದು ಫ್ಲಾಟ್ ಸರ್ಫೇಸ್, ಇದು ಒಂಥರ ಬೆಡ್ ಸರ್ಫೇಸ್.
ಹಾಂ, 3 ಫ್ಲಾಟ್ ಸರ್ಫೇಸು. ಇದು ಅಗದಿ ಕಡಿಮೆ ಖರ್ಚಿನೊಳಗೆ ಮಾಡ್ತಾ ಇರ್ತಕ್ಕಂಥ ತಾಡಪತ್ರೆಯನ್ನು ಬಳಸಿ ರೆಡಿ ಮಾಡಿದ್ವಿ.
ಹಾ, ಓಕೆ, ಯಾರು ಬೇಕಾದ್ರೂ ಮಾಡ್ಬೋದು.
ಯಾರು ಬೇಕಾದ್ರೂ ಮಾಡ್ಬೋದು ಸರ್.
ಸೊ ಇದು ಒಂದ್ ಸ್ವಲ್ಪ ಇನ್ವೆಸ್ಟ್ ಮಾಡಿ ಮಾಡಿರ್ತಕ್ಕಂಥದ್ದು.
ಇದು ಇನ್ವೆಸ್ಟ್ಮೆಂಟ್ ಮಾಡಿರೋ ಸರ್.
ಓಕೆ, ಈಗ ಈ ಒಂಥರ ಕಟ್ಟೆ ಏನಂತಾರೆ ಇದಕ್ಕೆ?
ಅಂದರೆ ನಾವು ಯಾಕೆ ಈ 3 ಸಿಸ್ಟಮ್ ಮಾಡಿದ್ದೇವೆ ಅಂತಂದರೆ, ನಮ್ಮ ಭಾಗದ ಅಥವಾ ಯಾವುದೇ ಭಾಗದ ರೈತರಿಗೆ ನಾವು ಇಲ್ಲಿ ಟ್ರೈನಿಂಗನ್ನು ಹಮ್ಮಿಕೊತೇವೆ.
ಹ್ಮ್ ಹ್ಮ್ ಟ್ರೈನಿಂಗ್ ಎಲ್ಲ ಕೊಡ್ತೀರಿ?
ಟ್ರೈನಿಂಗ್ ಎಲ್ಲ ಕೊಟ್ಟಿದ್ದೇವೆ ಸರ್.
ಹಾ
ಈ ಟ್ರೈನಿಂಗ್ ಹಮ್ಮಿಕೊಳ್ಳುವಂಥ ಸಂದರ್ಭದೊಳಗೆ ಯಾವ ರೈತರಿಗೆ ಯಾವ ರೀತಿ ಅನುಕೂಲ ಆಗ್ತೈತಿ ಆ ರೀತಿ ಮಾಡ್ಕೊಲಿಕ್ಕೆ ನಾವು ಮಾಡ್ಕೊಳ್ಳಿ.
ಹ್ಮ್ ಮಾಡ್ಕೊಳ್ಳಿ. ಹ್ಮ್ ಒಂದು ಫ್ಲಾಟ್ ಸರ್ಫೇಸ್, ಒಂದು ಬೆಡ್ಡಿಂಗ್, ಮತ್ತೆ ಇದು ಏನಂತಾರೆ ನೀವು ಹೌಸ್ ಅಂತೀರಾ?
ಯಾಕಂದ್ರೆ ನಾವು ಒಂದು ಫ್ಲಾಟ್ ಸರ್ಫೇಸ್, ಒಂದು ಬೆಡ್ಡಿಂಗ್, ಇದು plant system sir.
Plant system. Okay, ಹಾ,
ಇದು ಪ್ಲಾಂಟ್ ಸಿಸ್ಟಮ್. 3 ಸಿಸ್ಟಮನ್ನು ನಾವು ಅಳವಡಿಸ್ಕೊಂಡು ಮಾಡೋದ್ರಿಂದ ತಮಗೆ ಯಾವ ರೀತಿ ಅನುಕೂಲ ಆಕತಿ ಆ ರೀತಿ ರೈತರು ಮಾಡ್ಕೋಬಹುದು.
ಹುಳ ಹೋಗಂಗಿಲ್ರಿ?
ಹುಳ ಹೋಗುದಿಲ್ಲ ಸರ್, ಎಲ್ಲಿ ಹೋಗುದಿಲ್ಲ ರೀ ಅವು.
ಹಾ
ನಾವು ಮತ್ತೆ ಈಗ ಅದನ್ನ ಆಹಾರ ತಕೊಂಡು ನಮಗೆ ಅಲ್ಲಿ ಸಾಣಿಗೆ ಒಳಗೆ ಸಿಗ್ತದೆ. ಜೀವಾಮೃತ ಕೊಡ್ತೇವೆ, ಗೋಕೃಪಾಮೃತ ಕೊಡ್ತೇವೆ.
ಹ್ಮ್ ಜೀವಾಮೃತನೂ ಇಲ್ಲೇ ರೆಡಿ ಮಾಡ್ತೀರಿ?
ಹಾಂ, ಜೀವಾಮೃತನೂ ಇಲ್ಲೇ ರೆಡಿ ಹಸು ಅದ ಸರ್.
ಹಸು ಅವ ನಿಮ್ಮ ಹತ್ರ? ಹಸು ದನ ಎಷ್ಟು ಅವರಿ?
ದನ ನಾವು ಒಂದು ಭಾಳ ಇಲ್ಲ ಸರ್, ಒಂದು 2 ಆಕಳುಗಳು ಮಾಡಿದ್ದೇವೆ.
ಈ ಗೊಬ್ಬರ ಎಲ್ಲ ಎಲ್ಲಿ ತರ್ತೀರಿ ನೀವು ಸಗಣಿ?
ನಾವು ಇಲ್ಲೆಲ್ಲ ಲೋಕಲ್ ಸಿಗ್ತದೆ ಸರ್, ಸಿಗ್ತದೆ ಸರ್.
ಸಿಗ್ತದೆ ಸಿಗ್ತದೆ. ಓಕೆ. ಹ್ಮ್
ನಮಗೆ ಎಷ್ಟು ಬೇಕು ಅಷ್ಟು ಟ್ಯಾಕ್ಟ್ರಿ ಸಿಗ್ತದೆ ಸರ್.
ಹ್ಮ್
ನಾವೊಂದು ಕಾಸ್ಟ್ ಮಾತಾಡಿಕೊಂಡು ತೊಗೊಂಬರ್ತೇವೆ.
ತೊಗೊಂಬರ್ತೀರಿ. ಹ್ಮ್
ತೊಗೊಂಬಂದು ನಾವೆಲ್ಲ ಇದನ್ನು ರೆಡಿ ಮಾಡಿಕೊಂಡು 50 kg bag ready ಮಾಡ್ತೇವೆ ಸರ್.
ಓಕೆ.
50 kg bag ready ಮಾಡಿಕೊಂಡು ಅದನ್ನು 40 kg bag ಅಂದ್ರೂ ಕೊಡ್ತೇವೆ, 5-10 kg ಎಲ್ಲರಿಗೆ.
ಯಾವ ಟೈಪ್ ಬೇಕು ಆ ಟೈಪ್.
ಯಾವ ಟೈಪಿಗೆ ಓಪನ್ ಆಗಿ ಒಯ್ತಾರೆ ಸರ್.
ಓಕೆ. ಹಾ.
ಟ್ರ್ಯಾಕ್ಟರ್ಗಳ ಮೂಲಕ ಅದನ್ನ ತೂಕ ಮಾಡಿಕೊಂಡು ಆ ಸಿಸ್ಟಮ್ ಒಳಗೆ ಒಯ್ತಾರೆ.
ಹ್ಮ್.
ನಾವು ಪ್ರತಿ ತರಬೇತಿ ಕಾರ್ಯಕ್ರಮದೊಳಗೆ ಉಚಿತವಾಗಿ ಗೋಕೃಪಾಮೃತನ ಕೊಟ್ಟಿದ್ದೀವಿ ಸರ್.
ಕೊಡ್ತೀರಿ?
ಎರೆಜಲನೂ ಫ್ರೀ ಉಚಿತವಾಗಿ ಕೊಟ್ಟಿದ್ದೀವಿ.
ಹ್ಮ್.
ಅಂದ್ರೆ ನಮ್ಮ ಮುನವಳ್ಳಿ ಶ್ರೀ ಮುರುಗೇಂದ್ರ ಮಹಾಸ್ವಾಮಿಗಳು ಒಂದು 50ನೇ ವರ್ಷದ
ಹೌದಲ್ಲ, ಬೋರ್ಡ್ನಾಗ ಯಾರ್ದೋ ಫೋಟೋ ಅದ. ಹಾ.
ಮುರುಗೇಂದ್ರ ಮಹಾಸ್ವಾಮಿಗಳದ 50ನೇ ವರ್ಷದ ಪಟ್ಟಾಧಿಕಾರ ಈ ವರ್ಷ ಇತ್ತು ಸರ್.
ಹ್ಮ್.
ಮತ್ತೆ 25 ವರ್ಷದ ರಜತ ಮಹೋತ್ಸವ, 50ನೇ ವರ್ಷದ ಹುಟ್ಟುಹಬ್ಬ, 25ನೇ ವರ್ಷದ ರಜತ ಮಹೋತ್ಸವ, ಪಟ್ಟಾಧಿಕಾರ ರಜತ ಮಹೋತ್ಸವ ಇರೋದ್ರಿಂದ ಅವ್ರದ್ದೊಂದು ಕಾರ್ಯಕ್ರಮ ನಮ್ಮ ಶ್ರೀ ಮಠದೊಳಗೆ ಮಾಡಿದಂಥ ಸಂದರ್ಭದೊಳಗೆ ಸಸಿ ವಿತರಣಾ ಫ್ರೀ ಉಚಿತ ಸಸಿ ವಿತರಣೆ ಮಾಡಿದ್ದೀವಿ.
ಓಕೆ. ಹ್ಮ್. ಒಳ್ಳೆ ಸಮಾಜ ಸೇವೆ ಅದು.
ಮತ್ತು ಎರೆಜಲ, ಗೋಕೃಪಾಮೃತ ಮತ್ತು ಬಯೋ ಟಾನಿಕ್ ಅಂತ ಹೇಳಿ ಅದನ್ನೊಂದು ನಾವು ನಮ್ಮ ವಿಜ್ಞಾನಿಗಳ ಸಹಯೋಗದೊಳಗೆ ರೆಡಿ ಮಾಡ್ಕೊಂಡು ಅದನ್ನು ಒಂದು 200-200 300-300 ಲೀಟರ್ ಗಂಟ್ಲೆ ನಾವು ಫ್ರೀ ಉಚಿತವಾಗಿ ಅವ್ರು ಬಾಟ್ಲೇದಿಂತ್ರ ಹಿಡ್ಕೊಂಡು ಏನು ತರೋದು ಅವಶ್ಯ ಇಲ್ಲ, ಅವ್ರು ಬಂದು ತೊಗೊಂಡು ಹೋಗಿ ತಮ್ಗೆ ಕೈ ಹಿಡ್ಕೊಂಡು ಹೋದ್ರೆ ಸಾಕು ಸರ್.
ಹ್ಮ್. ಓಕೆ. ಹ್ಮ್. ಕೈಯಾಗ ಹಿಡ್ಕೊಂಡು ಹೋದ್ರೆ ಸಾಕು. ಹಾ. ಹ್ಮ್. ಒಳಗೆ ಹೋಗ್ಯಾವ್ರಿ ಎಲ್ಲ.
ಅದ ಹ್ಞೂ ಸಾಕಷ್ಟು ಮರಿಗಳು.
ಅವ ಅವ.
ಯಾಕಂದ್ರೆ ಅವು ಏನಾಗ್ತಾ ಇದಾವೆ ಈಗ ಸ್ವಲ್ಪ ಡ್ರೈ, ನಾವು ಗೊಬ್ಬರನ ಜಡಿ ಒಳಗೆ ಸಾಣಿಸ್ಲಿಕ್ಕೆ ನಾವು ಡ್ರೈ ಮಾಡಿದೇವೆ.
ಹ್ಮ್.
ಈಗ ಒಂದು 15 ದಿನದಿಂದ ನೀರನ್ನು ಸ್ಪ್ರೇ ಮಾಡಿಲ್ಲ.
ಹ್ಮ್.
ಹೀಗಾಗಿ ಅವು ಏನಾಗಿದಾವೆ ಸ್ವಲ್ಪ ತಳಗ ಅಲ್ಲಿ ಕೆಳಗೆ ಇರ್ತಾವ ಸರ್, ಮ್ಯಾಲೆ ಹಿಟ್ಟಿರೋದ್ರಿಂದ ತಳಗಿರ್ತಾವ ಸರ್.
ಹೌದು ಸರ್, ಕೆಳಗಿರ್ತಾವ, ಮ್ಯಾಲೆ ಹೀಟ್ ಇರ್ತದಲ್ಲ. ಹ್ಮ್. ಓಕೆ.
ನಾವು ಯಾವ ರೀತಿ ಅದನ್ನ ಸಾಣಿಸುತ್ತ ಹೋಗ್ತೀವಿ ತಳಗ್ ಹೋಗ್ತಾವ್ರಿ.
ಹ್ಮ್.
ಮತ್ತೆ ನಾವು ಅದನ್ನ ಸಾಣಿಸಿದ ಗೊಬ್ಬರವನ್ನ ಮತ್ತೆ ನಾವು ತಕೊಂಡಿದ ಇದಕ್ಕೆ ಮತ್ತೆ ನಾವು ಹೊಸ ಗೊಬ್ಬರವನ್ನು ಆ್ಯಡ್ ಮಾಡಿದಾಗ ಆಟೋಮೆಟಿಕ್ ಆಗಿ ತಾವು ಬಂದು ಆಟೋಮೆಟಿಕ್ ಬರ್ತದೆ.
ಹ್ಮ್. ಮ್ಯಾಲ ಬರ್ತಾವ. ಹ್ಮ್ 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 ಹ್ಮ್.
ಈಗ ನಾವೊಂದು 50 kg ಹುಳುಗಳನ್ನು ಖರೀದಿ ಮಾಡಿದ್ನಿ. ನಾವು ಪ್ಲಾಂಟ್ ಹಾಕೊಂಬಂದ ಅಲ್ಲಿ ಮುಂದೆ ನಮ್ಮ ಪ್ಲಾಂಟ್ ಒಳಗೆ ಹುಳ ಸಿಗ್ತದೆ ಸರ್.
ಹ್ಮ್. ಸರ್, ಈಗ ನಿಮಗೆ ಈ ಒಂದು 50 kg bag ready ಆಗ್ಬೇಕಾಗಿತ್ತಂದ್ರೆ ಎಷ್ಟು ಖರ್ಚು ಬರ್ತವೆ?
ನಮಗೆ 50 kg bag ready ಆಗ್ಬೇಕಂದ್ರೆ ಸರ್ ಈಗ ಲೇಬರ್ ಕಾಸ್ಟ್ ಸ್ವಲ್ಪ ಲೇಬರ್ ಕಾಸ್ಟ್ ಸರ, ಮತ್ತು ನಾವು ಟ್ಯಾಕ್ಟ್ರ್ ಬಾಡಿಗೆ ಮತ್ತು ಇವೆಲ್ಲ ಬೇಕಾದ್ರಿಂದ ನಮಗೆ ಏನು ಒಂದು 550 ರೂಪಾಯಿ ಮಟನೂ ಖರ್ಚು ಬರ್ತದೆ ಸರ್.
ಹ್ಮ್. ಇದಕ್ಕೆ ಒಂದು ಅಂದ್ರೆ ಎಷ್ಟು?
ಹ್ಞೂ
ಒಂದು 50 kg ಇದ್ ರೆಡಿ.
50 kg ಅದನ್ನೇ ನಾವು ಏನು ಮಾಡ್ತಾ ಇದ್ದೀವಿ, ಒಂದು 700 ರೂಪಾಯಿಗೆ ನಾವು ಅದನ್ನು ಮಾರಾಟ ಮಾಡೋದು 50 kg.
ಹಾ. ಮಾರಾಟ ಮಾಡ್ತೀರಿ. ಓಹೋ ಹೋ. ಬಸ್.
ಯಾಕಂದರೆ ಇವು ನ್ಯೂಟ್ರಿಯೆಂಟ್ಸ್ ಎಲ್ಲ ನಾವು ಬಳಸೋದ್ರಿಂದ ಸ್ವಲ್ಪ ಖರ್ಚು ಜಾಸ್ತಿ ಬರ್ತಾ ಇದೆ.
ಓಕೆ. ಇಲ್ಲ ಬಸ್. ಹಾ.
ಅದಕ್ಕೆ ನಾವು
ಖರ್ಚು ಜಾಸ್ತಿ ಬಂದ್ರೂ ನೀವು ಬಿಡಂಗಿಲ್ಲ.
ಯಾಕಂದ್ರೆ ನಮ್ಮ ಕೃಷಿ ಪದ್ಧತಿಯನ್ನು, ಹಳೆ ಪದ್ಧತಿಯನ್ನು ದಯವಿಟ್ಟು ಯಾರೂ ಬಿಡುವಂಥ ಪರಿಸ್ಥಿತಿ ಒಳಗಿಲ್ಲ.
ಹ್ಮ್.
ಮತ್ತೆ ರಾಸಾಯನಿಕ ಕೃಷಿ ಪದ್ಧತಿಯನ್ನು ಮಾಡಿದರೆ
ಇದರಿಂದ ಲಾಭ ಆಗ್ಲಿಕ್ಕತ್ತದ ನಿಮ್ಗೆ ಒಂದ್ ಸ್ವಲ್ಪ?
ಐತ್ ಸರ್, ಲಾಭ ಐತ್ ಸರ, ಕಡಿಮೆ.
ಹಾ. ಹ್ಮ್.
ಆದ್ರೆ ನಮ್ಮದು ಒಂದು ನಮ್ಮ ರೈತರಿಗೆ ಒಂದು ಸೇವೆ ಇರಲಿ ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಹೊಲಕ್ಕೆ, ಯಾಕಂದ್ರೆ ನಾವು ನಮ್ಮ ಹೊಲಗಳಿಗೆ ಉಪಯೋಗ ಮಾಡ್ಕೊಲಿಕ್ಕೆ ಸಾಕಷ್ಟು ಎರೆಹುಳು ಗೊಬ್ಬರ ಬೇಕು.
ಹ್ಮ್. ಹ್ಮ್.
ನಮ್ಮ ಹೊಲಕ್ಕೆ ಉಪಯೋಗ ಮಾಡಿಕೊಂಡು ಉಳಿದಿರ್ತಕ್ಕಂಥ ಗೊಬ್ಬರವನ್ನು ನಾವು ಮಾರಾಟ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ.
ಬರ್ತಾರೆ ಕಸ್ಟಮರ್ ತಗೊಂಡ್ ಹೋಗ್ತಾರೆ ನಿಮ್ಮ ಹತ್ರ.
ಸಾಕಷ್ಟು ಜನ ಸರ್.
ಹ್ಮ್.
ನಾವು ಈಗ 2 ವರ್ಷದಿಂದ ಸುಮಾರು 200-250 ಟನ್ ಮಟನ ನಾ ಸೇಲ್ ಮಾಡಿದ್ದೀನಿ.
ಒಂದು ಸೈಕಲಿಗೆ ಎಷ್ಟು ಪ್ರೊಡಕ್ಷನ್ ಆಗ್ತದೆ ಸರ್ ನಿಮ್ಮಲ್ಲಿ?
ಇನ್ನು ನಮ್ಮದು 50 ಟನ್ ಮಟ್ಟ ನಾವು ಒಂದು ಒಂದು ವರ್ಷಕ್ಕೆ ಸರ್.
50 ಟನ್ ಎಲ್ಲಾನು ಕಲ್ತು ಮೂರು ಸಿಸ್ಟಮ್ದಾಗ ಕಲ್ತು.
ಹಾಂ, ಮೂರು ಸಿಸ್ಟಮ್ 50 ಟನ್ ಮಟ್ಟ ನಾನು ತೆಗೆಯುವಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀನಿ.
ಹಾಂ,
ಮತ್ತು ನಮಗೆ ನಮ್ಮ ಹೊಲಕ್ಕನ ಒಂದು ಒಂದು 10-15 ಟನ್ ಮಟ್ಟ ಬೇಕಾಗತ್ತೆ ಸರ್.
ಓಕೆ.
ಉಳಿದನ್ನು ನಾನು ಮಾರಾಟ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಮತ್ತು ಎರೆಹುಳು ಗೊಬ್ಬರವನ್ನು ಉಪಯೋಗ ಮಾಡ್ಕೊಳ್ಳೋದ್ರಿಂದ ಏನಾಗಿದೆ ಅಂದ್ರೆ ಸರ್, 16 ನ್ಯೂಟ್ರಿಯೆಂಟ್ಸ್.
ಹ್ಮ್
ನಾವೀಗ DAP ತಂದೀವಿ ಅಂದ್ರೆ ಅದರೊಳಗೆ ಒಂದೇ ನ್ಯೂಟ್ರಿಯೆಂಟ್ಸ್ ಇರ್ತದೆ ಸರ್.
ಹ್ಮ್
ಅದು 26% 46% DAP ಇರ್ತೈತೆ ರೀ.
ಹ್ಮ್
ಮತ್ತು ಉಳಿದಿರ್ತಕ್ಕಂಥದ್ದು ಏನಂದ್ರೆ ಅದೆಲ್ಲ ಮಣ್ಣು ಇರ್ತದೆ ಸರ್.
ಹೌದು.
ಮಣ್ಣು ಇದನ್ನು ಮಾಡಿ ಅದಕ್ಕೆ ಕೆಮಿಕಲ್ ಕೋಟಿಂಗನ್ನು ಮಾಡಿರ್ತಾರೆ.
ಹ್ಮ್
ಆದರೆ ಇದ್ರಾಗ 700 ರೂಪಾಯಿ ಕೊಟ್ಟು ಹೋದ್ರು 16 ನ್ಯೂಟ್ರಿಯೆಂಟ್ಸ್ಗಳು ಇರ್ತಾವೆ ಸರ್ ಇದ್ರಾಗ.
16.
ರಂಜಕ ಇರ್ಬೋದು, ಸಾರಜನಕ,
ಹ್ಮ್
ಮೆಗ್ನೀಷಿಯಮ್ ಎಲ್ಲ ಸರ್. ಒಂದು 16 ನಮ್ಮ ಬೆಳೆಗಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ
ಅಂದ್ರೆ ಕೆಮಿಕಲ್ದ DAPಕ್ಕಿಂತಲೂ 16 ಪಟ್ಟು ಜಾಸ್ತಿ ಶಕ್ತಿ ಇರ್ತದೆ.
ಶಕ್ತಿ ಇರ್ತದೆ ಸರ್. ಅದಕ್ಕೆ ದಯವಿಟ್ಟು ರೈತರು ಏನು ಮಾಡ್ಬೇಕಾಗಿದೆ ಅಂತಂದ್ರೆ ಸರ್, ಈಗ ಎಲ್ಲರೂ ರಾಸಾಯನಿಕ ಕೃಷಿಯನ್ನು ಮಾಡಿ ಭೂಮಿಯನ್ನು ಎಲ್ಲ ಹಾಳು ಮಾಡಿಬಿಟ್ಟಿದ್ದೆ ಸರ್. ನಾವು
ಏನೇನು ಇರ್ತದೆ ಸರ್ ಈಗ 16 ನಿಮಗೆ ಗೊತ್ತಿದ್ದಿದ್ದು?
16 ನನಗೆ ಯಾವ ಸರ್ ಸಲ್ಫರ್ ಇರ್ತದೆ ಸರ್, ಮ್ಯಾಗ್ನೇಷಿಯಮ್ ಇರ್ತೈತೆ ಸರ್, ಕಬ್ಬಿಣ ಇರ್ತೈತಿ, ಮತ್ತು ಸಾರಜನಕ ಇರ್ತೈತೆ ರೀ, ರಂಜಕ ಇರ್ತೈತೆ ಸರ್.
ಹ್ಮ್ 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 ಹ್ಮ್
ಎಲ್ಲ ಇವೆಲ್ಲ ಪೋಷಕಾಂಶ ಮತ್ತು ಮೆಟ್ರಾಜಿಯಮ್ ಸರ್, ಸೊಡೋಮೋನಾಸ್ ಇವೆಲ್ಲ ನ್ಯೂಟ್ರಿಯನ್ಸ್ ಸಾಕಷ್ಟು ಪ್ರಮಾಣದೊಳಗೆ ನ್ಯೂಟ್ರಿಯೆಂಟ್ಸ್ ನಮಗೆ ಸಿಗುವಂಥ ವ್ಯವಸ್ಥೆದೊಳಗೆ ರೈತರ ದಯವಿಟ್ಟು ರಾಸಾಯನಿಕ ಕೃಷಿಯನ್ನು ಮಾಡದೆ ಸಾವಯವ ಕೃಷಿಗೆ ತಮ್ಮ ಹೊಲದೊಳಗೆ ಏನು ಮಾಡ್ಬೇಕಂತಂದ್ರೆ ಜೀವಾಮೃತವನ್ನು ರೆಡಿ ಮಾಡ್ಕೊರ್ರಿ, ಗೋಕೃಪವನ್ನು ಮಾಡ್ಕೊರ್ರಿ.
ಓಕೆ. ಹ್ಮ್ ಹ್ಮ್ ಈಸಿ ಮೆಥಡ್ ಅದು.
ಈ ಭಾಳ ಈಜಿ ಮೆಥಡ್ ಸರ್.
ಹ್ಮ್
ಅಗದಿ ಕಡಿಮೆ ಖರ್ಚಿನೊಳಗೆ ಹೆಚ್ಚಿಗೆ ಆದಾಯವನ್ನು ತೆಗೆಯುವಂಥ ಒಂದು ಮೆಥಡ್ ಅದು.
ಹ್ಮ್ ಹ್ಮ್
ಮತ್ತು ಈಗ ಬಯೋಚಾರ್ ಅಂತ ಬಂದಿದೆ ಸರ್.
ಹ್ಮ್ ಬಯೋಚಾರ್.
ನಮ್ಮ ಬಯೋಚಾರ್ ಅಂತಂದ್ರೆ ನಮ್ಮ ಪೂರ್ವಜರು ಏನು ಮಾಡ್ತಾಯಿದ್ರು, ಗುಡ್ಡದೊಳಗೆ ಸಿಗ್ತಂಥ ವೇಸ್ಟ್ ಈ ಕಟ್ಟಿಗೆಗಳನ್ನು ತೊಗೊಂಬಂದು ಅದರೊಳಗೆ ಸಾಕಷ್ಟು ಔಷಧಿ ಗುಣವನ್ನು ಹೊಂದಿರತಕ್ಕಂಥ ಔಷಧಿ ಗಿಡಗಳನ್ನು ತೊಗೊಂಬಂದು ಎಲ್ಲ ಒಂದೊಂದು ಒಂದಷ್ಟು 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 ಕಟ್ಟಿಗೆ ತೊಗೊಂಬಂದು ಅದನ್ನು ಬಟ್ಟಿ ಅಂತೇಳಿ ತೆಗಿತಿದ್ರು, ಹಾಕಿದ್ರು ಸರ್.
ಹ್ಮ್ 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 ಹ್ಮ್
ಬಟ್ಟಿ ಇಡ್ಲಿ ಅಂತ ಮಾಡ್ತಿದ್ರು ಅದನ್ನು. ಈಗ ಬಯೋಚಾರ್ ಅಂತಂದ್ರೆ ಅದೊಂದು ಈಗ ಮಾಡೆಲ್ ಸಿಸ್ಟಮ್, ಈಗ ಹೊಸ ಸಿಸ್ಟಮ್ ಬಂದಿದೆ.
ಹ್ಮ್ ಹ್ಮ್
ಬಯೋಚಾರ್ ಮಾಡೋದ್ರಿಂದ ಅದನ್ನು ನಾವು ಬೆಳೆಗಳಿಗೆ ಉಪಯೋಗ ಮಾಡ್ಕೊಳ್ಳೋದ್ರಿಂದ ಏನಾಗ್ತದೆ ಅಂದ್ರೆ ಸರ, ಬೇಸಿಗೆ ಟೈಮ್ದೊಳಗೆ ಕಡಿಮೆ ನೀರನ್ನು ನಮ್ಮ ಭೂಮಿ ಉಪಯೋಗ ಮಾಡಿಕೊಂಡು ಬೆಳೆ ಹೇಗಿರ್ತೈತೆ ಹಾಗೆ ಇರ್ತೈತೆ ಸರ್.
ಓಕೆ. ಹ್ಮ್
ಅದು ಹಚ್ಚ ಹಸ್ರ ಇರ್ತೈತಿ.
ಹಾ.
ನಾವು ನೀರು ಕಡಿಮೆ ಕೊಟ್ಟರು ಅದೇ ರೀತಿ ಒಳಗೆ ಇರ್ತೈತೆ ಸರ್.
ಹ್ಮ್
ಅದಕ್ಕೆ ದಯವಿಟ್ಟು ರೈತರೆಲ್ಲರೂ ಇದೊಂದು ಎರೆಹುಳು ಗೊಬ್ಬರದಲ್ಲಿ ಉಪಯೋಗ ಮಾಡ್ಕೊಂಡ ಬಹಳ ಬೆನಿಫಿಟ್ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಮ ಆರೋಗ್ಯ, ಮಣ್ಣಿನ ಆರೋಗ್ಯ ಸಾಕಷ್ಟು ನಮ್ಮ ಭೂಮಿ ಒಳಗೆ ಸರ. ಈಗ ನಾವು ಕೊಡ್ತಕ್ಕಂಥ ಗೊಬ್ಬರದೊಳಗೆ ಸಾಕಷ್ಟು ಪ್ರಮಾಣದೊಳಗೆ ಎರೆಹುಳು ತತ್ತಿರ್ತೈತೆ.
ಹ್ಮ್
ನಾವು ಅದನ್ನು ಭೂಮಿ ಒಳಗೆ ಹಾಕೋದ್ರಿಂದ ಅಲ್ಲೇ ನಮ್ಮ ಭೂಮಿ ಒಳಗೆ ಅದು ಎರೆ ಸಾಕಷ್ಟು ಪ್ರಮಾಣದೊಳಗೆ.
ಎರೆಹುಳ ಉತ್ಪತ್ತಿ ಆಗ್ತವ್ರಿ. ಹ್ಮ್
ಮತ್ತು ಅದೇನು ಮಾಡ್ತಾ ಇದೆ, ಒಂದು ದಿನಕ್ಕೆ ರಾತ್ರಿ 18 ಸಲ ಅದು ಮ್ಯಾಲೆ ಹೋಗೋದು, ತಳಗ್ ಬರೋದು ಭೂಮಿ ಒಳಗೆ ಸರ್.
ಹ್ಮ್
ಒಂದು 1.5 ಫೂಟ್ ಆಳದೊಳಗೆ ಹೋಗಿ ಒಂದು ರಾತ್ರಿ ಒಳಗೆ 18 ಸಲ, 18 ಬಾರಿ ಹೋಗಿ ಬರ್ತದೆ ಸರ್ ಅದು.
ಓಕೆ.
ಅದರಿಂದ ಏನಾಕತಿ, ಸಾಕಷ್ಟು ಪ್ರಮಾಣದೊಳಗೆ ಭೂಮಿ ಒಳಗೆ ರಂಧ್ರ ಆಗೋದ್ರಿಂದ ನೀರನ್ನ ನಾವು ಇಂಗಿಸ್ಬೋದು ಸರ್.
ಇಂಗಿಸ್ಬೋದು.
ಸಾಕಷ್ಟು ಪ್ರಮಾಣದೊಳಗೆ ಇಂಗಿಸ್ಬೋದು. ಮತ್ತು ಸಾಕಷ್ಟು ನ್ಯೂಟ್ರಿಯೆಂಟ್ಸ್ಗಳ ನಮ್ಮ ಎರೆಹುಳು ಗೊಬ್ಬರದೊಳಗೆ ಸಿಗ್ತಾವೆ. ಅವುಗಳನ್ನು ಬೆಳೆಸಿ ಉತ್ಕೃಷ್ಟವಾದ ಬೆಳೆಯನ್ನು ನಾವು ತೆಗೆದ್ರೆ ನಾವು ಇನ್ನೂ ಒಂದು 10 ವರ್ಷ ಹೆಚ್ಚಿಗೆ ಬದುಕಲಿಕ್ಕೆ ಸಾಧ್ಯ ಐತಿ.
ಬದುಕ್ಬೋದು. ಓಕೆ.
ಮತ್ತು ನಾವು ಇದೇ ರೀತಿ ಕೆಮಿಕಲನ್ನು, ಈಗ ಕಳೆನಾಶಕವನ್ನು ಉಪಯೋಗಿಸೋದ್ರಿಂದ ಏನಾಗತ್ತೈತಿ ಭೂಮಿ ಅಂತಂದ್ರೆ, ಯಾವುದೇ ನ್ಯೂಟ್ರಿಯೆಂಟ್ಸ್ ಎಲ್ಲ ನಾವು ಭೂಮಿಯಲ್ಲಿ ಇರ್ತಕ್ಕಂಥ ಎಲ್ಲ ಸೂಕ್ಷ್ಮಾಣುಜೀವಿಗಳನ್ನು ಹಾಳು ಮಾಡಿ ಯಾವುದೇ ರೀತಿ ನಮ್ಮ ಭೂಮಿ ಇರ್ತದೆ, ಇನ್ನು 10 ವರ್ಷದೊಳಗೆ ಇದೇ ರೀತಿ ನಾವು ಹೋದ್ರೆ ಯಾವುದೇ ರೀತಿ ಬೆಳೆಗಳನ್ನು ಬೆಳೆಯಲಿಕ್ಕೆ ಆಗೋದಿಲ್ಲ.
ಖರೆ ಸರ್. ಎಸ್ ಎಸ್.